ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ಇವಾಗ ಬೆಳಿಗ್ಗೆ 7:30 ಆಗ್ತಾ ಬಂತು. ಹಾಗೆಯೇ ಬ್ಲಾಗನ್ನು ಶುರು ಮಾಡಿದ್ದೀನಿ. ಕೆಲವು ದಿನಗಳಿಂದ ಕರಾವಳಿಯಲ್ಲಿ ಪ್ರತಿದಿನ ಬೆಳಿಗ್ಗೆ ಈ ಥರದ ವಾತಾವರಣ ಇದೆ. ದಟ್ಟವಾದ ಮಂಜು ಆವರಿಸಿರುತ್ತೆ. ಅರೌಂಡ್ ಒಂದು 8 ಗಂಟೆ ತನಕ ಇದೇ ಥರ ಇರುತ್ತೆ. ಬಟ್ ಈ ಥರ ಇದ್ದರೆ ಕೃಷಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಏನಕ್ಕೆ ಅಂತ ಹೇಳಿದರೆ ಅಡಿಕೆ ಸೋಗೆನಲ್ಲೆಲ್ಲ ಮಂಜು ನಿಂತ್ಕೊಂಡು ನೆಕ್ಸ್ಟು ಬಿಸಿಲು ಬಿದ್ದಾಗ ಅದು ಕೆಂಪನೆ ಆಗೋದಕ್ಕೆ ಶುರುವಾಗುತ್ತೆ. ಬಟ್ ಈ ಟೈಮಲ್ಲಿ ಮಂಜು ಮುಸುಕಿದ ವಾತಾವರಣ ಇರಲ್ಲ, ಯೂಶ್ವಲಿ ಇರಬಾರ್ದು ಅಂತ ಹೇಳ್ತಾರೆ ಹಿರಿಯರೆಲ್ಲ. ಹಾಗೆಯೇ ಕೆಲವೊಂದೆಲ್ಲ ಕೆಲಸಗಳಿದೆ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿನ್ನೆ ಕಾಳು ಮೆಣಸನ್ನು ಸಪ್ರೇಟ್ ಮಾಡಿದ್ದೆ ಮೆಷಿನ್ ಮುಖಾಂತರ. ಅದನ್ನು ಇವಾಗ ಒಣಗೋದಕ್ಕೆ ಹಾಕಬೇಕಿತ್ತು. ಅದಕ್ಕೋಸ್ಕರ ಅಂಗಳವನ್ನು ಇವಾಗ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಬಾರಿ ಸೋಲಾರ್ ಡ್ರೈಯರಲ್ಲಿ ಹಾಕ್ತಾ ಇಲ್ಲ, ಇಲ್ಲಿ ಅಂಗಳದಲ್ಲೇ ಹಾಕೋಣ ಅಂತ. ಹೆಂಗೂ ಅಂಗಳ ಖಾಲಿ ಇದೆ ಇವಾಗ. ಈ ಬಾರಿ ನಾನು ಕಾಳು ಮೆಣಸನ್ನು ಒಣಗೋದಕ್ಕೆ ಹಾಕೋದಕ್ಕಿಂತ ಮುಂಚೆ ಸಿಂಪಲಾಗಿ ಪ್ರೊಸೆಸಿಂಗ್ ಯಾವ ಥರ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ 100% ಆಗಿ ಎಲ್ಲ ಕಾಳುಗಳು ಅಷ್ಟೇ ಕಪ್ಪನೆ ಬಣ್ಣಕ್ಕೆ ಟರ್ನ್ ಆಗಿ ತುಂಬಾ ಶೈನಿಂಗ್ ಇರುತ್ತೆ ಒಣಗೋ ಟೈಮಲ್ಲಿ. ಅದಕ್ಕೋಸ್ಕರ ಈ ವ್ಲಾಗನ್ನು ಕೊನೆ ತನಕ ನೋಡಿ, ನಿಮಗೊಂದು ಮಾಹಿತಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಗರೆಯಿಂದ ಸಪ್ರೇಟ್ ಮಾಡಿರೋ ಕಾಳುಮೆಣಸು ಈ ಥರ ಕಾಣಿಸ್ತಾ ಇದೆ ನೋಡಿ. ನಾನೊಂದು ಡಸ್ಟ್ ಪ್ಯಾನ್ನ ಸಹಾಯದಿಂದ ಗೋಣಿ ಚೀಲಕ್ಕೆ ಈ ಥರ ತುಂಬ್ತಾ ಇದ್ದೀನಿ. ಒಬ್ಬನೇ ಕೆಲಸ ಮಾಡೋದಾದರೆ ಈ ಥರ ಡಸ್ಟ್ ಪ್ಯಾನಲ್ಲಿ ತುಂಬೋದಕ್ಕೆ ತುಂಬಾ ಈಸಿ ಆಗುತ್ತೆ. ವರ್ಕರ್ಸ್ ಬರೋದಕ್ಕಿಂತ ಮುಂಚೆ ಈ ಕೆಲಸವನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಅವರು ಬಂದ ಕೂಡಲೇ ಇದನ್ನು ಒಂದು ಕಡೆ ಹಾಕಿ ಆಮೇಲೆ ಅದನ್ನು ಸ್ಪ್ರೆಡ್ ಮಾಡೋ ಕೆಲಸ ಎಲ್ಲ ಇರುತ್ತೆ. ಅದಕ್ಕಿಂತ ಮುಂಚೆ ಬೇಕಾಗಿರೋ ತಯಾರಿಯನ್ನೆಲ್ಲ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅಡಿಕೆ ಮುಚ್ಚೋದಕ್ಕೆ ಯೂಸ್ ಮಾಡೋ ಪ್ಲಾಸ್ಟಿಕ್ಕನ್ನು ನಾವಿವಾಗ ಇಲ್ಲಿ ಕಾಳುಮೆಣಸನ್ನು ಒಣಗಿಸೋದಕ್ಕೆ ಉಪಯೋಗ ಮಾಡ್ತಾ ಇದ್ವಿ. ಅಪ್ಪ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು ಇದನ್ನು ಬಿಡಿಸೋದಕ್ಕೆ. ಹಾಗೆಯೇ ನೀಟಾಗಿ ಇದನ್ನು ಸ್ಪ್ರೆಡ್ ಮಾಡಿ ಇಟ್ಟಿದ್ದೀವಿ. ಇನ್ನು ಕಾಳುಮೆಣಸನ್ನು ಇದರ ಮೇಲ್ಗಡೆಗೆ ಹಾಕಿ ತೆಳುವಾಗಿ ಸ್ಪ್ರೆಡ್ ಮಾಡಬೇಕು. ವರ್ಕರ್ಸ್ ಬರೋದಕ್ಕಿಂತ ಮುಂಚೆನೇ ಕೆಲವೊಂದು ತಯಾರಿಗಳನ್ನೆಲ್ಲ ಮಾಡಿಕೊಂಡು ಇವತ್ತಿನ ಕೆಲಸಗಳ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೆ. ಬಟ್ ಅಷ್ಟರಲ್ಲಿ ವರ್ಕರ್ಸ್ ಯಾರೂ ಬಂದಿರಲಿಲ್ಲ, ಎಲ್ಲರೂ ರಜಾ ಹಾಕಿದ್ರು. ಅದಕ್ಕೋಸ್ಕರ ನನ್ನ ಪ್ಲ್ಯಾನ್ಸ್ಗಳೆಲ್ಲ ಸ್ವಲ್ಪ ಚೇಂಜ್ ಆಗೋಯಿತು. ಇವಾಗ ನಾನಿಲ್ಲಿ ಕಾಳು ಮೆಣಸನ್ನು ಸ್ಪ್ರೆಡ್ ಮಾಡೋದಕ್ಕೆ ನಾನೇ ತೊಗೊಂಬಂದು ಹಾಕ್ತಾ ಇದ್ದೀನಿ. ಪ್ರತಿಯೊಂದು ಗೋಣಿಚೀಲನೂ ಅಷ್ಟೇ 20ರಿಂದ 25 kg ಒಳಗಡೆ ಇತ್ತು. ಅದಕ್ಕೋಸ್ಕರ ಹೊರೆಯನ್ನು ತಲೆಗೆ ಇಡೋದಕ್ಕೆ ಬೇರೆ ಯಾರ್ದು ಸಹಾಯ ಬೇಕಾಗಿರಲಿಲ್ಲ. ಕಾಳು ಮೆಣಸನ್ನು ನೆಲದಲ್ಲಿ ಒಣಗೋದಕ್ಕೆ ಹಾಕೋದಕ್ಕಿಂತ ಈ ಥರ ಪ್ಲಾಸ್ಟಿಕಲ್ಲಿ ಹಾಕಿದ್ರೆ ಒಣಗಿದಾಗ ಬಾಚೋದು ತುಂಬಾ ಈಸಿ ಆಗುತ್ತೆ. ಆದರೆ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ಕಲ್ಲಿ ತುಂಬಾ ಮಡಚಿರೋ ಜಾಗಗಳೆಲ್ಲ ಇರುತ್ತಲ್ವ, ಸೊ ಅಂಥ ಜಾಗಗಳಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ದಪ್ಪನೆ ನಿಲ್ಲುತ್ತೆ ಅಂಥ ಜಾಗಗಳಲ್ಲಿ. ನಿಮಗೂ ವೀಡಿಯೋದಲ್ಲೂ ಕೂಡ ಕಾಣಿಸ್ಬೋದು ನೋಡಿ, ಕೆಲವೊಂದು ಕಡೆಗಳಲ್ಲಿ ವೈಟ್ ಪ್ಯಾಚಸ್ ಥರ ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ಪ್ಲಾಸ್ಟಿಕ್ ಮಡಚಿರೋ ಜಾಗಗಳು. ಸೊ ಅದರಲ್ಲಿ ನೀಟಾಗಿ ನಾವು ಕವರ್ ಮಾಡೋದಕ್ಕಾಗಲ್ಲ. ಬಟ್ ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ. ಈ ಥರ ಸ್ಪ್ರೆಡ್ ಮಾಡಾದಮೇಲೆ ಅದರ ಮೇಲ್ಗಡೆಗೆ ತಿರ್ಗಾ ನಾವು ಪ್ಲಾಸ್ಟಿಕ್ಕನ್ನು ಈ ಥರ ಮುಚ್ಚಿಬಿಡ್ತೀವಿ. ಅರೌಂಡ್ ಒಂದು ಇವಾಗ ಬೆಳಿಗ್ಗೆ 9:30 ಆಗ್ತಾ ಬಂತು. ಸೊ ಅಂಥ ಟೈಮಲ್ಲಿ ನಾವು ಇವಾಗ ಮುಚ್ಚಿದ್ದೀವಿ. ಸಂಜೆ 4:30 ತನಕನೂ ಈ ಥರನೇ ನಾವು ಕ್ಲೋಸ್ ಮಾಡಿ ಇಟ್ಟಿರ್ತೀವಿ. ಇವಾಗ ಸಂಜೆ 4 ಗಂಟೆ ಆಗ್ತಾ ಬಂತು. ಆವಾಗಲೇ ಕವರ್ ಮಾಡಿದ್ವಿ ಅಲ್ವಾ ಪ್ಲಾಸ್ಟಿಕ್ಕನ್ನು, ಅದನ್ನು ಇವಾಗ ತೆಗೆದಿದ್ದೀವಿ. ಕಾಳು ಮೆಣಸಂತೂ 100% ಆಗಿ ಕಪ್ಪು ಬಣ್ಣಕ್ಕೆ ಟರ್ನ್ ಆಗಿದೆ.
ನೋಡಿ, ಇವಾಗ ನಿಮಗೇನೆ ಗೊತ್ತಾಗುತ್ತೆ. ಕಂಪ್ಲೀಟಾಗಿ ಕಪ್ಪು ಬಣ್ಣಕ್ಕೆ ಟರ್ನ್ ಆಗಿದೆ. ಈ ಥರ ಮಾಡೋದ್ರಿಂದ ಸ್ವಲ್ಪ ಶೈನಿಂಗ್ ಇರುತ್ತೆ ಕಾಳುಗಳು ಒಣಗಿದಾಗ. ಹಾಗೆಯೇ ನಿಮಗೆ ಡಿಫ್ರೆನ್ಸ್ ತೋರಿಸ್ಬೇಕು ಅಂತಾದರೆ ಇಲ್ಲಿ ಈ ಕಡೆ ಮರಗೆಣಸಿನ ಗಿಡ ಇದೆ ಅಲ್ವಾ, ಸೊ ಅದರ ನೆರಳು ಸ್ವಲ್ಪ ಇತ್ತು. ಸೊ ಆ ಜಾಗದಲ್ಲಿ ನೋಡಿ, ಆ ಜಾಗದಲ್ಲಿ ಕಾಳುಗಳು ಗ್ರೀನ್ ಆಗಿ ಇದೆ, ಸ್ವಲ್ಪ ನೆರಳಿರೋ ಜಾಗದಲ್ಲಿ. ಈ ಕಡೆ ಕಪ್ಪು ಬಣ್ಣಕ್ಕೆ ಟರ್ನ್ ಆಗಿದೆ. ಈ ಥರ ಮಾಡೋದ್ರಿಂದ ಕಾಳುಗಳು ಶೈನಿಂಗ್ ಇರುತ್ತೆ. ನೀವು ಮಾರ್ಕೆಟ್ಗೆ ತಗೊಂಡೋಗುವಾಗ ಒಳ್ಳೆ ಪ್ರೈಸಿಂಗ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆಯೇ ವ್ಲಾಗನ್ನು ಮರುದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಇವಾಗ ಇರಿಗೇಷನ್ನ ಶುರು ಮಾಡೋದಕ್ಕೋಸ್ಕರ ಫಿಲ್ಟರ್ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೀನಿ. ಸ್ಯಾಂಡ್ ಫಿಲ್ಟರ್ ಹಾಗೆಯೇ ಡಿಸ್ಕ್ ಫಿಲ್ಟರ್ನ ಒಂದು ಬಾರಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಯಾಂಡ್ ಫಿಲ್ಟರನ್ನು ಪ್ರತಿದಿನ ಕ್ಲೀನ್ ಮಾಡ್ಕೊತೀನಿ. ಹಾಗೆಯೇ ಡಿಸ್ಕ್ ಫಿಲ್ಟರ್ನ 2 ದಿನಕ್ಕೊಂದ್ಸಲ ಅಥವಾ 3 ದಿನಕ್ಕೊಂದ್ಸಲ ಕ್ಲೀನ್ ಮಾಡಿದ್ರೂ ಸಾಕಾಗುತ್ತೆ. ಇರಿಗೇಷನ್ ಜೊತೆ ಫರ್ಟಿಗೇಷನ್ನ ಕೂಡ ಮಾಡ್ತೀರಾ ಅಂತಾದರೆ ನೀವು ಡಿಸ್ಕ್ ಫಿಲ್ಟರನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೊಬೇಕು. ಆ ದಿನ ಬೆಳಿಗ್ಗೆ ಒಂದು ಬಾರಿ ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಡಿಸ್ಕ್ ಫಿಲ್ಟರ್ ಕ್ಲೀನಾಗಿಲ್ಲ ಅಂತಾದರೆ ನೀರು ಹೋಗೋ ಸ್ಪೀಡ್ ತುಂಬಾ ವೇರಿಯೇಷನ್ ಇರುತ್ತೆ. ಆವಾಗ ಎಲ್ಲ ಗಿಡಗಳಿಗೂ ಒಂದೇ ಥರ ನೀರು ಹೋಗಲ್ಲ. ಅದೇ ಟೈಮಲ್ಲಿ ನೀವು ಫರ್ಟಿಲೈಸರ್ ಕೂಡ ಕೊಟ್ಟರೆ ಎಲ್ಲ ಗಿಡಗಳಿಗೂ ಒಂದೇ ಥರ ಫರ್ಟಿಲೈಸರ್ ಕೂಡ ಸಿಗಲ್ಲ. ಇರಿಗೇಷನ್ ಸ್ಟಾರ್ಟ್ ಮಾಡಿ ತೋಟದ ಕಡೆ ಹೋಗ್ತಾ ಇದ್ದಂಗೆ ಒಂದು ಕಡೆ ಪೈಪ್ ಡ್ಯಾಮೇಜ್ ಆಗಿರೋದು ಕಾಣಿಸ್ತು. ಅದಕ್ಕೋಸ್ಕರ ತಿರ್ಗಾ ಮನೆ ಕಡೆ ಹೋಗಿ ಒಂದು ಕಪ್ಲರನ್ನು ರೆಡಿ ಮಾಡ್ಕೊಂಡ್ಬಂದೆ. ಇಲ್ಲಿ ಜಾಸ್ತಿನೂ ಡ್ಯಾಮೇಜ್ ಆಗಿರಲಿಲ್ಲ, ಕತ್ತಿ ತಾಗಿ ಸ್ವಲ್ಪ ತೂತಾಗಿತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಫಿಕ್ಸ್ ಮಾಡಾಯಿತು. ಇವಾಗ ಇನ್ನು ನೆಕ್ಸ್ಟು 2 ಶಿಫ್ಟ್ ಇರಿಗೇಷನ್ನ ಶುರು ಮಾಡಬೇಕು. ಅದರ ನಂತರ ಇವಾಗ ನೋಡಿ ಇಲ್ಲಿ ಅಳಿದು ಉಳಿದಿರೋ ಅಡಿಕೆಯನ್ನು ಇವಾಗ ಕೊಯ್ಲು ಮಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ ಮೂರನೇ ಕೊಯ್ಲಿನ ಟೈಮ್ ಇವಾಗ. ಅರೌಂಡ್ ಒಂದು 25ರಲ್ಲಿ ಒಂದು ಮರದಲ್ಲಿ ಅಡಿಕೆ ಇರೋ ಥರ ಇವಾಗ ಇದೆ ಅಷ್ಟೇ. ಈ ವರ್ಷ ಇಳುವರಿ ಕಡಿಮೆ ಆಗಿರೋದ್ರಿಂದ ಈ ಥರ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಇರುತ್ತೆ ಕೊಯ್ಲು ಮಾಡೋದಕ್ಕೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನು ದೋಟಿನ ತಗೊಂಡು ಇವಾಗ ಕೊಯ್ಲು ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಈ ಥರ ಯು ಶೇಪ್ನ ಕತ್ತಿಗಿಂತ ಈ ಥರ ಎಲ್ ಶೇಪ್ ಇರೋ ಕತ್ತಿ ಆದರೆ ತುಂಬಾ ಹೆಲ್ಪ್ ಆಗುತ್ತೆ ಕೊಯ್ಲು ಮಾಡೋದಕ್ಕೆ. ಅದಕ್ಕೋಸ್ಕರ ಇದು ಕಂಪನಿಯಿಂದ ಬರುವಾಗ ಯು ಶೇಪ್ನ ಕತ್ತಿ ಬಂದಿತ್ತು, ನಾನು ಸ್ವಲ್ಪ ಎಲ್ ಶೇಪ್ ಇರೋದನ್ನು ಬೇರೆ ತೊಗೊಂಬಂದೆ. ಹಾಗೆಯೇ ಮಧ್ಯಾಹ್ನ ಆಗ್ತಿದ್ದಂಗೆ ನೋಡಿ ಸ್ವಲ್ಪ ಅಡಿಕೆಯನ್ನು ಕೊಯ್ಲು ಮಾಡಾಯಿತು. ಇವಾಗ ಒಬ್ಬರು ಹೆಕ್ಕೋದಕ್ಕೂ ಕೂಡ ಇದ್ದರು, ಅದಕ್ಕೋಸ್ಕರ ಸ್ವಲ್ಪ ಹೆಕ್ಕಿರೋ ಅಡಿಕೆಯನ್ನು ಕೂಡ ಇಲ್ಲಿ ತೊಗೊಂಬಂದಾಯಿತು. ಕೆಲವೊಂದು ಗೊನೆಗಳಲ್ಲಿ 5% ಆಗುವಷ್ಟು ಕಾಯಿಗಳು ಕೂಡ ಇತ್ತು. ಬಟ್ ಅಂಥ ಗೊನೆಗಳನ್ನು ಕೂಡ ನಾನು ಕೊಯ್ಲು ಮಾಡಿದೆ. ಇನ್ನೊಂದು ಬಾರಿ ಅಲ್ಲಿ ಹೋಗೋ ಕೆಲಸ ಇರಲ್ಲ ಅಲ್ವಾ, ಆವಾಗ ಅಡಿಕೆ ಹೆಕ್ಕೋ ಕೆಲಸ ಕಂಪ್ಲೀಟಾಗಿ ಮುಗಿಯುತ್ತೆ ಅಂಥ ಪ್ಲಾಟ್ಗಳಲ್ಲಿ. ಅದಕ್ಕೋಸ್ಕರ ಇವಾಗ ಕೊಯ್ಲು ಮಾಡೋ ಕೆಲಸ ಆಯಿತು. ಮಧ್ಯಾಹ್ನ ನಂತರ ಊಟ ಎಲ್ಲ ಮಾಡಿ ಇವಾಗ ಸ್ವಲ್ಪ ಸಬ್ಮರ್ಸಿಬಲ್ ಪಂಪ್ನ ಒಂದು ವೈರ್ಗಳು ಸ್ವಲ್ಪ ಬೇಕಾಗಿತ್ತು. ಹಳೆ ವೈರ್ಗಳು ಸ್ವಲ್ಪ ಗುಡ್ಡದಲ್ಲಿತ್ತು, ಅದನ್ನೆಲ್ಲ ಎಳ್ಕೊಂಬಂದು ಇವಾಗ ನೋಡ್ತಾ ಇದ್ದೀನಿ, ಚೆಕ್ ಮಾಡ್ತಾ ಇದ್ದೀನಿ ಸರಿಯಾಗಿದೆಯಾ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಇಲಿಗಳೆಲ್ಲ ತಿಂದಿರೋ ವೈರ್ಗಳೆಲ್ಲ ಯೂಸ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗುತ್ತೆ. ಹಳೆ ವೈರ್ಗಳನ್ನು ತಗೊಂಡೋಗಿ ಮೆಷರ್ ಮಾಡಿದೆ, ಅರೌಂಡ್ ಒಂದು 65ರಿಂದ 70 ಮೀಟರ್ ಆಗುವಷ್ಟು ಶಾರ್ಟೇಜ್ ಕಾಣಿಸ್ತು. ಅದಕ್ಕೋಸ್ಕರ ಹೊಸದಾಗಿರೋ ವೈರ್ಗಳನ್ನು ತಗೊಂಬರ್ಬೇಕು. ನಾವು ಯೂಶ್ವಲಿ ಫಿನೋಲೆಕ್ಸನ್ನೇ ತಗೊಂಬರ್ತೀವಿ, ಸ್ವಲ್ಪ ಬಾಳಿಕೆ ಸ್ವಲ್ಪ ಜಾಸ್ತಿಯಾಗಿ ಬರುತ್ತೆ. ಅಷ್ಟೆಲ್ಲ ಮಾಡಿ ಇವಾಗ ತೋಟದಲ್ಲಿ ಹಿಪ್ಪಿಲಿ ಕಟ್ಟಿಂಗ್ಸ್ಗಳನ್ನು ತೊಗೊಂಬರೋದಕ್ಕೆ ಅಂತ ಹೊರಟಿದ್ದೀನಿ. ಇವಾಗಂತೂ ಮಳೆಗಾಲದ ಥರ ಹಿಪ್ಪಿಲಿಗಳು ಸಿಗೋದೇ ಇಲ್ಲ, ತುಂಬಾ ಕಡಿಮೆ ಚಿಗುರೋದು ಇಂಥ ಟೈಮಲ್ಲಿ. ಅಂದರೆ ಚಳಿಗಾಲ ಬೇಸಿಗೆನಲ್ಲಿ ಚಿಗುರೋದು ತುಂಬ ಕಡಿಮೆ, ಮಳೆಗಾಲದಲ್ಲಾದರೆ ಸಾಕಷ್ಟು ಸಿಗುತ್ತೆ. ಇವಾಗ ನಾನು ಹಿಪ್ಪಿಲಿ ಗಡ್ಡೆಗಳನ್ನು ರೆಡಿ ಮಾಡ್ತಾ ಇರೋದು ಅಂದರೆ ಅರೌಂಡ್ ಒಂದು ಜೂನ್ ತಿಂಗಳಿಗಾಗುವಾಗ ಗಿಡಗಳು ರೆಡಿ ಆಗಬೇಕಲ್ವ.
ಅದಕ್ಕೋಸ್ಕರ ಕಟ್ಟಿಂಗ್ಸ್ಗಳನ್ನು ಈಗಲೇ ಪ್ಲ್ಯಾಂಟ್ ಮಾಡಿದ್ರೆ ಜೂನ್ ತಿಂಗಳಿಗಾಗುವಾಗ ರೆಡಿ ಆಗಿಬಿಡುತ್ತೆ. ಒಂದು ಹೊರೆ ಆಗುವಷ್ಟು ಹಿಪ್ಪಲಿ ಕಡ್ಡಿಗಳನ್ನು ಇವಾಗ ಮನೆ ಕಡೆ ತೊಗೊಂಬಂದಿದ್ದೀನಿ. ಇನ್ನು ಕೂತ್ಕೊಂಡು ಬೇಕಾಗಿರೋ ಲೆಂತ್ಗೆ ಕಟ್ ಮಾಡ್ಕೊಬೇಕು. ಯೂಶ್ವಲಿ 3 ಗಂಟುಗಳನ್ನು ನಾನು ಕಟ್ ಮಾಡಿ ಹಾಕ್ತಾ ಇದ್ದೆ, ಬಟ್ ಇವಾಗ ಶಾರ್ಟೇಜ್ ಇರೋದ್ರಿಂದ 2 ಗಂಟೆ ಆಗುವಷ್ಟು ಲೆಂತನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ನೆಕ್ಸ್ಟ್ ವೀಕಲ್ಲಿ ಡಿಸ್ಪ್ಯಾಚ್ ಆಗ್ತಾ ಇರೋ ಗಿಡಗಳು. ಇದು ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರ ಜೊತೆನೂ ಹಂಚಿಕೊಳ್ಳಿ, ಅವಾಗ ಅವ್ರಿಗೂ ಕೆಲವೊಂದು ಮಾಹಿತಿಗಳು ಸಿಕ್ಕಂಗಾಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಕಟ್ ಮಾಡಿರೋ ಹಿಪ್ಪಲಿಗಳನ್ನೆಲ್ಲ ಇಲ್ಲಿ ಪ್ಲ್ಯಾಂಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅರೌಂಡ್ ಒಂದು 3 ವಾರಗಳ ಹಿಂದೆ ಪ್ಲ್ಯಾಂಟ್ ಮಾಡಿರೋ ಹಿಪ್ಪಲಿ ಇವಾಗ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಈ ಥರ ಚಿಗುರ್ಕೊಂಡ ಮೇಲೆ ಸ್ವಲ್ಪ ಶೇಡನ್ನೆಲ್ಲ ತೆಗಿಬೇಕು. ಬಿಸಿಲು ಚೆನ್ನಾಗಿ ಬಿದ್ದರೆ ಗಿಡಗಳು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ನೋಡಿ, ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಕೂಡ ಇಷ್ಟು ಬಾಕಿ ಇದೆ, ಇನ್ನು ಹಿಪ್ಪಲಿ ಕಡ್ಡಿಗಳೇ ಸಿಗಬೇಕಾಗಿರೋದು. ಅದನ್ನು ತೋಟದಿಂದ ರೆಡಿ ಇದ್ದಾಗ ತೊಗೊಂಬಂದು ಪ್ಲ್ಯಾಂಟ್ ಮಾಡಬೇಕು. ಇಷ್ಟೆಲ್ಲ ಕೆಲಸ ಆಗುವಷ್ಟರಲ್ಲಿ ಸಂಜೆ ಆಗ್ತಾ ಬಂತು. ಇನ್ನೇನಿದ್ರು ಇರಿಗೇಷನ್ನ ಕೆಲಸಗಳು ಮಾತ್ರ ಬಾಕಿ ಇದೆ. ಅದಕ್ಕೋಸ್ಕರ ಇವಾಗ ತಿರ್ಗಾ ತೋಟದ ಕಡೆ ಹೋಗ್ತಾ ಇದ್ದೀನಿ. ಟ್ಯಾಂಕಲ್ಲಿ ನೀರೆಷ್ಟಿದೆ ಅಂತ ನೋಡಿಕೊಂಡು ಇನ್ನು ಇರಿಗೇಷನ್ನ ಶುರು ಮಾಡಬೇಕು. ಹಾಗೆಯೇ ಟ್ಯಾಂಕಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತಲ್ವ, ಸೊ ಆ ಜಾಗಕ್ಕೆ ಒಂದು ಪ್ಲಾಸ್ಟರ್ನ ಹಾಕಿದ್ದೆ ನಾನು. ಅದು ಸದ್ಯಕ್ಕಂತೂ ಕರೆಕ್ಟಾಗಿ ವರ್ಕ್ ಆಗಿದೆ, ಅಂದರೆ ಲೀಕೇಜ್ ಏನು ಕಾಣಿಸ್ಕೊಂಡಿಲ್ಲ, ಇಲಿಗಳೇನೋ ತೂತು ಮಾಡಿತ್ತು. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.